ಪೂರಾ ಮಂದಿ ಬರ್ಬೇಕ್ರಪ್ಪ, ಪೂರಾ ಮಂದಿ ಬರ್ಬೇಕು. ಸರಿಸ್ರಪ್ಪ ಹಂಗೆ. ಈ ಕಡೆ ಬಂದ್ ಕೊಡ್ಬೇಡ್ರಿ, ಬಂದ್ ಕೊಡ್ಬೇಡ್ರಿ, ಈ ಕಡೆ ಬಂದ್ ಕೊಡ್ಬೇಡ್ರಿ ಅವ್ರಿಗೆ. ಅಲ್ಲೇ ನಿಂತ್ ನೋಡ್ರಿ ಕ್ಯಾಂಪ್. ಹಾಕ್ರಿ ಸರ್, ಹಾಕ್ರಿ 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 ಸರ್, ತೆಗಿರಿ ತೆಗಿರಿ ಸರ್, ತೆಗಿರಿ. ಹಿಂದ್ ನೋಡ್ರಲ್ಲ ಹೆಂಗಿತ್ತು.
ಏ ಹಿಂದೆ ಬರ್ಲಾಕತ್ತಾರ ಅಲ್ಲಿ.
ಒಮ್ಮೆ ಹೇಳಿದ್ರೆ ತಿಳ್ಕೋಬೇಕು. ಗೌಡ್ರು ಬೀಳದ ಬಸ್ಸು ನೀ ಸರಿ, ಬಸ್ಸು ಬಸ್ಸು ನೀ ಸರಿಯಪ್ಪ, ಬಸಪ್ಪ ನೀ ಸರಿ, ಬಸ್ಸಾಗ ಹೋಗ್ಬೇಡ. ಅದು ಈ ಕಡೆ ಯಾಕೆ ಗೌಡ್ರು ಗೋಳೆ ಹಾಗೂ ಮನುಷ್ಯನಾಗಿ ದಯವಿಟ್ಟು ಯಾರು ಮುಂದಿರಬಾರ್ದು. ಸರಿಸ್ರಪ್ಪ, ಸರಿಸ್ರಿ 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 ಸರಿಸ್ರಪ್ಪ, ಸರಿಸ್.
ಚಿಕ್ಕಕ್ಕೆ ದಾರ ಹಾಗೂ ಇಂಡಿ ಹುಲಿ ರೋಮಾಂಚನಕಾರಿ ಆಟ ಬಾಳ ಬಿರುಸಿನ ಆಟ ನೋಡಾಕತೈತಿ. ದೂರ ಸರ್ಸ್ರಿ ಮೊದಲು. ಏ ಈ ಕಡೆ ಬಿಡ್ಬೇಡ್ರಿ ಮಂದಿನ. ಏ ಆ ಕಡೆ ಹೋರ ಹಿಂದ್ ಸರ್ಸರ್ರಿ, ಹಿಂದ್ ಸರ್ಸ್ರಿ. ಬಾಳ ಬಿರ್ಸಿನ ಆಟ ಐತಿ, ದಯವಿಟ್ಟು ಸೈಡ್ ಸರ್ರಿಯಪ್ಪ. ನೋಡ್ರಿ ಎಲ್ಲೆಲ್ಲಿ ಹೊಂಟೋ ಗಾಡಿ, ವಿಚಾರ ಮಾಡಿ ಸರ್ರಿ. ಗಾಡಿ ಎಲ್ಲೆಲ್ಲಿ ಬರ್ಲಾತ ನೋಡ್ರಿ ಕಮಿಟಿ ಅವರು ಸರಸ್ರಪ್ಪ. ಅರ್ಥನೇ ಮಾಡ್ಕೊಳ್ಳಲ್ಲ ಜನ, ನಾವ್ ಏನಾರು ಮಾಡ್ಬೇಕು. ಸರ್ ಸರ್ಸ್ರಪ್ಪ, ಎಲ್ಲಿಗೆ ಬಂದಾರು? ಸರಿ ಹೋತಮ್ಮ ಸರಿ. ಏ ಹೋರಪ್ಪ, ಹಿಂಗ್ ಮಾಡೋರು ಆಟ ಆಡ್ಸು ನಂಗ್ ನಾವು ನಿಮ್ನ ನಿಮ್ಮ ಕೈಲಿ ಹೆಚ್ಚಿಗೆ ಆಗಲ್ಲ. ಸರಿಯಪ್ಪ, ಈಗ ಬಾಳ ಬಿರ್ಸಿರ್ತಾವ, ದಯವಿಟ್ಟು ಸರಿ. ದೂರ ಇಟ್ರು ಕಾಣ್ತದ. ದಯವಿಟ್ಟು ಸರ್ಸ್ರಪ್ಪ, ಒಂದ್ ಸೈಡ್ ಸರ್ಸಿ. ಈ ಮುಳ್ಳ ನಿಂತವ್ರು ತಮ್ಗಳೇ ಮೈ ಮೇಲೆ ಬರ್ತ ಗಾಡಿ. ದಯವಿಟ್ಟು ಹೊರ ಸರ್ಸ್ರಿ ಕಮಿಟಿಯವರು. ಏ ಹೊರ ನಡ್ರಿ, ಹಿಂಗ್ ಬಂದ್ರೆ ಹಂಗೆ ಆಟ ಆಡ್ಸುನ ಏನ್ ಮಾಡೋದು? ನೀವೇನ್ ಮನುಷ್ಯರ್ ಲೆಕ್ಕನಾಗ ಅದಿರಿ? ಏನು ತೀರಾ ತಿಳಿತದಲ್ಲ, ಒಂದೊಂದು ಗಂಟ್ಲು ಹರಿಲಾಗ್ತಾವ. ತೀರಾ ತಿಳಿಬೇಕು. ಬಟ್ಟಿಗೆ ಅಂತಿದ್ರಿ ಸರ್ ತಮ್ಮ ಕೈ ಮುಗಿತ ಸರಪ್ಪ ಸರಿ. ಏ ಹೋರ ತಮ್ಮ, ಏ ಸರಿ, ನಿಮ್ಗೆ ಹೇಳೋದು ಅರ್ಥ ಆಗ್ತದಿಲ್ಲ. ಏ ಎಲ್ಲ ಒಂದ್ ನಾಲ್ಕು ಕೊಡ್ರಿ ಸರಪ್ಪ, ಎಷ್ಟು ಕೈ ಮುಗಿದು ಹೇಳಾಗತ್ತೆ ಏನ್ ಈ ನಮ್ನಿ ಬಂದ್ರೆ? ಹಾಗೆ ಯಾವ ಗಾಡಿ ಈಗ ಬಂದ್ಬಿಟ್ರು ನಮ್ ಜವಾಬ್ದಾರಿ ಇಲ್ಲ. ಆ ಚಾಲು ಈ ಗಾಡಿ ಕರ್ಕೊಂಡು ಹೋಯ್ತಂದ್ರ ಅದಕ್ಕೆ ಅಂಕ ಕೊಡ್ಲಾಗೋದು.
ಇವನು ಗಾಡಿ ಹೆಂಗ್ ಮುರಿತಾ ನೋಡು ಹನುಮಂತ.
ಇಂಡಿ ಹುಲಿ ಆಗ ಚಿಕ್ಕಲ್ಕಿ ದಾದ. ಏ ಸರಿಸ್ರಪ್ಪ, ಹೊರ ಸರಿಸ್ರಿ.
ಏ ಮ್ಯಾಚ್ ಬೇಕು.
ಒಳ್ಳೆ ಸಾಫ್ ಮಾಡಿದ್ರು ನೋಡ್ತೀವಿ. ಏ ಎದಕ್ ಬರ್ತಾರ ಈ ಕಡೆ? ಸರಿಸ್ರಿ ಸರಿ ತಮ್ಮ, ಸರಿ ಸರಿಸ್ರಿ.
ಸರಿಯಪ್ಪ. ಒಂದು ಗಾಡಿ ಡ್ರೈವರ್ ಚೇಂಜ್ ಆಗೋಂಗಿಲ್ಲ.
ಕುಬೋಟ ಗಾಡಿ ಎರಡು ಒಬ್ಬನೇ ಎರಡು ಗಾಡಿ ಹೊಡೆದಲ್ಲ.
ಸರಿ ಸರಿ, ಚಾಲೂ ಸರಿ, ಬಾಜು ಸರ್ಸ್ರಿ, ಬಾಜು ಸರ್ಸ್ರಿ.
ಶ್ರೀಯುತ ನಾಗಠಾಣ ಬೀರಸಿದ್ದೇಶ್ವರ ದೇವಾಲಯ ಪಟ್ಟದ ಪೂಜಾರಿ ಆದಂಥ ಅವರ ಶಿಷ್ಯನಾದ ಗೂಳಪ್ಪ ಮಲ್ಲಪ್ಪ ಪೂಜಾರಿ ಇವರು ನಲವತ್ತೆರಡು ವರ್ಷ ಚೌಕಿ ಹೊತ್ತು ಪವಾಡ ಪುರುಷ ಅನಿಸಿಕೊಂಡು ಈ ಪ್ರತಿ ವರ್ಷ ವಿಜೃಂಭಣೆಯಿಂದ ಹಬ್ಬ ಹರಿದಿನಗಳನ್ನು ಅವರು ಭಕ್ತಾದಿಗಳಿಗೆ ಎಲ್ಲ ಆಶೀರ್ವಾದ ಕೊಟ್ಟು ಎಲ್ಲರಿಗೆ ಪುನೀತರಾಗಬೇಕು, ಪ್ರಸಾದ ತೊಗೊಂಡು ಹೋಗ್ಬೇಕೆಂದು ಆಟ, ನಾಟಕ, ಡೊಳ್ಳಿನ ವಾಲಗ ಮತ್ತು ಹಾಡಿಕೆ ಇಂಥವೆಲ್ಲನೂ ಅವ್ರ ಪವಾಡದಿಂದ ಎಲ್ಲನೂ ನಡ್ಕೋತ ಹೊಂಟವ. ಪ್ರತಿ ವರ್ಷದಂತೆ ನಡ್ಕೋತ ಹೊಂಟವ. ಅವರು ನಲ್ವತ್ತೆರಡು ವರ್ಷ ಚೌಕಿ ಹೊತ್ತಾರ. ಚೌಕಿ ಚೌಕಿ ಹೊತ್ತು ಲಿಂಗೈಕ್ಯ ಆಗಿಬಿಟ್ರು. ಆ ನಂತರ ಈಗ ಹಾಗೆ ಯಥಾ ಪ್ರಕಾರ ಎಲ್ಲಾನು ಈ ಇಡೀ ನಾಗಠಾಣ ಊರದ ಪ್ರಮುಖರು, ಸಮಾಜ, ಎಲ್ಲ ಸಮಾಜ, ಆ ಸಮಾಜ ಈ ಸಮಾಜ ಅನ್ನೋದಿಲ್ಲ, ಎಲ್ಲ ಸಮಾಜದವ್ರು ಕೂಡ್ಸಿಂದ ಈ ಪ್ರತಿ ವರ್ಷ ನಾಗರ ಅಮಾವಾಸ್ಯೆ ದಿವಸ ಅವ್ರದ್ದು ಜಾತ್ರೆ ಮಾಡ್ತಾರ. ಭಾಳ ದೊಡ್ಡ ಜಾತ್ರೆ ಆಗ್ತಿರ್ತದ. ಮತ್ತೆ ನಡ್ಸಿ.
ಭವ್ಯ ಮೆರವಣಿಗೆಯ ಜೊತೆಗೆ ಇಡೀ ಭಕ್ತ ಸಮೂಹದೊಂದಿಗೆ ಆ ಒಂದು ಎಲ್ಲ ಪಲ್ಲಕ್ಕಿಗಳ ಮೆರವಣಿಗೆಯನ್ನ ಮೂಲ ದೇವಸ್ಥಾನದ ಸ್ಥಳಕ್ಕೆ ಕರೆದು ತರತಕ್ಕಂಥದ್ದು ಒಂದು ವಾಡಿಕೆ. ಜೊತೆಗೆ ಈ ಜಾತ್ರಾ ನಿಮಿತ್ತವಾಗಿ ಒಂದು ಮಾಯಕನ ಆಟ ಇರಬಹುದು, ಆ ಚೀಲ ಹಾಗೂ ಕಲ್ಲುಗಳ ಒಂದು ಭಾರ ಎತ್ತುವ ಸ್ಪರ್ಧೆ ಇರಬಹುದು, ಜೊತೆಗೆ ಡೊಳ್ಳಿನ ಗಾಯನ ಒಂದು ಸ್ಪರ್ಧೆ ಇರ್ಬೋದು. ಹೀಗೆ ಅನೇಕ ರೀತಿಯಾದಂಥ ಸ್ಪರ್ಧೆಗಳನ್ನ ಈ ಜಾತ್ರೆ ನಿಮಿತ್ತ ಆ ಜಾತ್ರಾ ಕಮಿಟಿಯವರು ಹಮ್ಮಿಕೊಳ್ತಾರೆ. ಇಲ್ಲಿ ವಿಶೇಷವಾಗಿ ನಾವು ಗ್ರಾಮೀಣ ಸೊಗಡಿನ ಒಂದು ಆ ಒಂದು ಪರಂಪರೆಯನ್ನು ಕೂಡ, ಸಂಪ್ರದಾಯವನ್ನು ಕೂಡ ಈ ಜಾತ್ರೆಯಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಇದೊಂದು ಅಪ್ಪಟ ಗ್ರಾಮೀಣ ಒಂದು ಪರಂಪರೆಯ ದ್ಯೋತಕವಾಗಿ ಈ ಜಾತ್ರೆ ಕಾಣಸಿಗುತ್ತದೆ. ಈ ಈ ಜಾತ್ರೆಗೆ ನೆರೆಯ ಮಹಾರಾಷ್ಟ್ರ, ಆಂಧ್ರ, ಗೋವಾ ಜೊತೆಗೆ ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದಲೂ ಸಹಿತ ಜನರು ಬರ್ತಾ ಇರ್ತಾರೆ.